ನಮಸ್ಕಾರ ಬಾ, ಸ್ವಾಗತ ನಿಮ್ಗೆ. ಇವತ್ತು ಎನ್ ಎ ಪ್ಲಾಟ್ ನಲ್ಲಿ ಬಂದಿದ್ದೀನಿ. ಎನ್ ಎ ಪ್ಲಾಟ್ ಒಂದು ಲೇಔಟ್ ಅದ. ಯಾಕಂದ್ರೆ ಇದು SK developers, SK developers ಒಂದು ಅದ್ಭುತವಾದ ಸುಂದರವಾದ ಒಂದು ಎನ್ ಎ ಪ್ಲಾಟ್ ಇಂದ ಒಂದು ಲೇಔಟ್. ಇಲ್ಲಿ 88 ಕೂಡ ಇಲ್ಲಿ ಪ್ಲಾಟ್ಗಳು ಅದಾವ, 30 40, 30 50 ಮತ್ತು ಔಟ್ ಸೈಜ್ ಪ್ಲಾಟ್ಗಳು ಅದಾವ. ಮತ್ತು ಈ ಲೇಔಟ್ ನಲ್ಲಿ ನಿಮಗೆ ಏನ್ ಹೇಳ್ಬೇಕಂದ್ರ, ಇಲ್ಲಿ ಈಜಿ ಇನ್ಸ್ಟಾಲ್ಮೆಂಟ್ 2 ಲಕ್ಷ ರೂಪಾಯಿ ತುಂಬ್ರಿ, ತಿಂಗಳಿಗೆ 10,000 5,000 ಹೆಂಗ್ ಬೇಕಾಕೈತಿ ನಿಮ್ಗೆ 2 ವರ್ಷ ತನ ತುಂಬುದೈತಿ. ಮತ್ತು 2 ಲಕ್ಷ ರೂಪಾಯಿ ತುಂಬಿದ ಮೇಲೆ ಈಜಿ ಇನ್ಸ್ಟಾಲ್ಮೆಂಟ್ ಮೇಲೆ ಇದು ಎನ್ ಎ ಪ್ಲಾಟ್ಗಳು ನಿಮ್ಮದಾಗಿಸ್ಕೊಳ್ಳಿ. ಮತ್ತು ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಇಲ್ಲಿ ಎನ್ ಎ ಪ್ಲಾಟ್ ಅನ್ನು ಖರೀದಿ ಮಾಡಿಕೊಂಡು ನೀವು ಲಕ್ಕಿ ಡ್ರಾ ಮುಖಾಂತರ Activa 125 CC bike ಅನ್ನು ಗೆಲ್ಲುವ ಒಂದು ಸುವರ್ಣ ಅವಕಾಶ ನಿಮಗಿದೆ. ಖಾಜಾಮೀನ್ ದರ್ಗಾ ಬೈಪಾಸ್ ಲಿಂದ ಜಾಸ್ತಿ ದೂರ ಇಲ್ಲ, ದೀಡ್ಲಿಂದ 1.75 ಕಿಲೋಮೀಟರ್ ಆಕೈತಿ ಇಲ್ಲಿ ಚೌಕೊಂಡಿ ರೋಡಿಗೆ. ಇದು ರೋಡ್ ತೋರ್ಸಮ್ಮ, ಇದು ರೋಡ್, ಇದು ರೋಡ್ ಐತಿ ನೋಡ್ರಿ. ಇದು 60 ಫೂಟಿಂದ ರೋಡ್ ಐತಿ. ಈ ರೋಡ್ ಸೀದಾ ತರ್ವಿಗೆ ಹೋಕ್ಕೈತಿ, ತರ್ವಿಗೆ ಹೋಕ್ಕೈತಿ. ಮತ್ತ ಈ ಕಡೆ ತೋರ್ಸ ನನ್ ಕಡೆ, ಈ ರೋಡ್ ಐತ್ಲ, ಈ ಕಟ್ಟಿಲಿಂದ ಆ ಕಟ್ಟಿತನ, ಈ ಕಟ್ಟಿಲಿಂದ ಆ ಕಟ್ಟಿತನ ಈ ಕಡೆ ತೋರ್ಸ್ಬೇಕು ನಮ್ಮ, ಮತ್ತ ಅಲ್ಲೇ ತೋರ್ಸ್ಬೇಡ. ಈ ಆ ಕಟ್ಟಿಲಿಂದ ಈ ಕಟ್ಟಿತನ ಇದು ನಡುವಿಂದ ಏನೈತ್ಲ, ಇದು 60 ಫೂಟಿಂದ ರೋಡ್ ಐತಿ. ಈ 60 ಫೂಟಿಂದ ರೋಡ್ ಈ ಎಲ್ಲಾ ಪ್ಲಾಟ್ ಒಳಗ್ ಹೋಗ್ಯಾವ. ಇದೇ ಪ್ಲಾಟ್ ನೋಡ್ರಿ, ಈ ಪ್ಲಾಟ್ ತೋರ್ಸೋ ತಮ್ಮ ಇಲ್ಲಿ. ಶಬ್ಬಾಷ್, ಅದು ಪ್ಲಾಟ್ ನೋಡ್ರಿ. ಮತ್ತೆ ಈ ಕಡೆ ನನಗ್ ತೋರ್ಸು. ಅದೇ ತೋರ್ಸಂದ್ರ ಅದು ತೋರ್ಸ್ತಾನೆ, ಇದು ತೋರ್ಸ ತೋರಿಸ್ತಾನೆ ನೋಡ್ರಿ. ಇಂಥ ಸುವರ್ಣ ಅವಕಾಶ ನಿಮಗೆ ಸಿಗಂಗಿಲ್ಲ. ಈ ಕಟ್ಟಿ ಹಳದಿ ಮತ್ತು ಬಿಳಿ ಬಣ್ಣದ ಮೇಲೆ ಕೂತ್ ಕಸಿ ನನಗೂ ಒಂದು ಪ್ಲಾಟ್ ಇಲ್ಲಿ ತಗೋಬೇಕಂತ ಬಹಳ ಅಂದ್ರೆ ಬಹಳ ಕುತೂಹಲ ಮತ್ತು ಆಸೆ ಆಗೈತಿ. ಏ ಮಾಮ, ನನಗೊಂದು ಪ್ಲಾಟ್ ಫಿಕ್ಸ್ ಇಟ್ಕೊಂಡು ಬಿಡ, ನಾ ತಿಂಗಳ 5,000 5,000 ರೂಪಾಯಿ ತುಂಬ್ತೀನಿ. ಇಂಥ ಸುವರ್ಣ ಅವಕಾಶ ಕಳ್ಕೊಬ್ಯಾಡ್ರಿ ಗೆಳೆಯರೇ. 30 40 ಸೈಟ್, 30 50 ಸೈಟ್ ಮತ್ತು ಆಕ್ಟಿವಾ ಗಾಡಿ ನಿಮಗೆ ದೂರ ಆಕೈತಿ ಅಂದ್ರ ಈ ಪ್ಲಾಟ್ದವ್ ಏನ್ ಮಾಡ್ಯಾರ ಗೊತ್ತಂದ್ರ, ನಿಮಗೋಸ್ಕರ ಒಂದು ಆಕ್ಟಿವಾ ಗಾಡಿ ಲಕ್ಕಿ ಡ್ರಾ ಮುಖಾಂತರ ಇಟ್ಟಾರ ನೋಡ್ರಿ. ನಮ್ ಕಡೆ ಈಗ 15ರಿಂದ 20 ಪ್ಲಾಟ್ಗಳು ಹೋಗ್ಯಾವ. ಇನ್ನೊಂದು 15 20 15 ದಿನದಲ್ಲಿ ಇಲ್ಲಿ ಪ್ಲಾಟ್ ಹೊಕ್ಕಾವ. 50 ಪ್ಲಾಟ್ ನಾವು ಮಾರಿದ ಮ್ಯಾಲ ಲಕ್ಕಿ ಡ್ರಾ ಶುರು ಮಾಡ್ತೇವಿ. ಅಕಸ್ಮಾತ್ ಆ 50 ಮಂದಿ ಒಳಗ ನಿಮ್ದ ಒಂದು ಹೆಸರು ಬತ್ತಪ್ಪ ಅಂದ್ರ ಆಕ್ಟಿವಾ ಗಾಡಿ ಕಿಮ್ಮತ್ ಎಷ್ಟೈತ್ರಿಪ್ಪ? ಆ ಬಾ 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 ಬಾ, ನಾವ್ ಹೇಳಂಗಿಲ್ಲ ಅದು ಎಷ್ಟೈತಿ ಬೈಕ್ ಹೇಳಂಗಿಲ್ಲ. ನಾಳೆ ಮತ್ತ ಮಾಲಕರು ನಿಮಗೆ 2 ಲಕ್ಷದ ಕೊಟ್ರೆ ನನ್ಗೇನ್ ಗೊತ್ತಾಕೈತಿ ಅದು ಮಾಲಕರ ಅದು. ಯಾಕಂದ್ರೆ ಈ ಲೇಔಟ್ ಮಾಲಕ ಮತ್ತೆ ನಿಮಗೆ ಬಿಟ್ಟಿದ್ದು. ಅವ್ರಂತರೂ ಆಕ್ಟಿವಾ ಗಾಡಿ ಹೇಳ್ಯಾರ. ಆ ಆಕ್ಟಿವಾ ಗಾಡಿ ಲಕ್ಕಿ ಡ್ರಾ ಮುಖಾಂತರ ನಿಮಗೆ ಬೇಕಾದ್ರೆ ಇಲ್ಲಿ ಪ್ಲಾಟ್ ಖರೀದಿ ಮಾಡಬೇಕು. 2 ಲಕ್ಷ ರೂಪಾಯಿ ಅಡ್ವಾನ್ಸ್ ತುಂಬಬೇಕು, 5,000 ಇಲ್ಲಿಂದ 10,000 ರೂಪಾಯಿ ತಿಂಗಳಿಗೆ ತುಂಬಬೇಕು. ಮತ್ತು ಇದು 2 ವರ್ಷ ನಂತರ ಇದು ನಿಮ್ದು ಪ್ಲಾಟ್ ಆಕೈತಿ. ಯಾಕಂದ್ರೆ ಇವತ್ತ ಅಡ್ವಾನ್ಸ್ ಕೊಟ್ರೆ ಇದು ಪ್ಲಾಟ್ ನಿಮ್ದ. ಆದ್ರೆ ಇಲ್ಲಿ ಡೆವಲಪ್ಮೆಂಟ್ ಕೆಲಸ ಇನ್ನೊಂದು 15 ದಿನದಲ್ಲಿ ಇಲ್ಲಿ ಸ್ಟಾರ್ಟ್ ಆಕೈತಿ. ಮತ್ ಇನ್ನೊಂದು ವಿಷಯ ಏನ್ ಹೇಳ್ಬೇಕಪ್ಪ ಅಂದ್ರೆ, ಇಲ್ಲಿ ಬಾತಮ್ಮ, ಹಂಗ ನನಗ ಫಾಲೋ ಮಾಡಿ ಕ್ಯಾಮ್ರಾ. ಇಲ್ಲಿ ಐತ್ ನೋಡ್ರಿ, ಇದು 60 ಫುಟಿಂದ ರೋಡ್. ಇದು ಏನೈತ್ಲ, ಇದು 60 ಫುಟಿಂದ ರೋಡ್. ಆ ಕಡೆ ಖಾಜಾಮಿಂದ್ರನ ಹೋಗಕೈತಿ, ಮತ್ತ ಈ ಕಡೆ ತರವಿ ಹೋಗಕೈತಿ. ಮತ್ತ ಇದು ಐತಲ್ಲ, ಇದು ಬಾರ್ಡ್ರ, ಇದು ತಂತಿ, ಇದು ಎಲ್ಲ 500 ಎಕರೆ ಗೌರ್ಮೆಂಟ್ ಲ್ಯಾಂಡ್ ಅದ ಇದು. ಈ ಗೌರ್ಮೆಂಟ್ ಲ್ಯಾಂಡ್ ಒಳಗ ಏನ್ ಆಕೈತಿಪ್ಪ ಅಂದ್ರ, ಈ ಗೌರ್ಮೆಂಟ್ ಲ್ಯಾಂಡ್ ಒಳಗ ಒಂದು ದೊಡ್ಡ ವೈನ್ ಫ್ಯಾಕ್ಟ್ರಿ ಆಕೈತಿ. ಎಲ್ಲಿ ದೊಡ್ಡ ವೈನ್ ಫ್ಯಾಕ್ಟ್ರಿ ಆದ್ಮೇಲೆ ಅದು ಚಾಲು ಆತಂದ್ರ, ಈ 60 ಫೂಟಿನ ರೋಡ್, ಈ 60 ಫೂಟಿನ ರೋಡಿನ ಮಗ್ಗಲ್ಕ ಇಂತ ಒಂದು ದೊಡ್ಡ ಎನೆ ಪ್ಲಾಟಿಂದ ಲೇಔಟ್ ಎಷ್ಟು ಡಿಮಾಂಡ್ ಆಕೈತ್ರಿಪ್ಪ ನೋಡ್ರಿ. ಎಷ್ಟು ತಲ್ಯಾಗ ನಿಮ್ದು ಮಾರ್ಜಿನ್ ಐತ್ಲ, ಎಷ್ಟು ತಲ್ಯಾಗ ನೀವು ಒಂದು ಪ್ಲಾಟ್ ತಗೋಬೇಕು, ಇಷ್ಟ ರೇಂಜ್ನಾಗ ಬೇಕು ಅಂತ ಏನ್ ತಲ್ಯಾಗ ಐತ್ಲ, ಅದು NA plot. ಆ ರೇಂಜ್ನಲ್ಲಿ ಇಲ್ಲಿ ನಿಮಗೆ NA plot ನಾನು ಕೊಡಿಸ್ತೀನಿ. ಸ್ಕ್ರೀನ್ ಮೇಲೆ ನಂಬರ್ ಐತಿ, ಕಾಲ್ ಮಾಡೋದನ್ನು ಮರಿಬೇಡ್ರಿ. ಮತ್ತು NA plot ನಿಮ್ಮದಾಗಿಸ್ಕೊಳ್ಳಿ. ಮತ್ತು ಬೈಕ್, ಆಕ್ಟಿವಾ ಬೈಕ್ ಐತಲ್ಲ, ಆಕ್ಟಿವಾ ಬೈಕ್ ಮ್ಯಾಗ ತಿರುಗಾಡುವ ಅವಕಾಶ ನಿಮಗೆ ನಾ ಕೊಡ್ತೀನಿ. ಲಕ್ಕಿ ಡ್ರಾನಲ್ಲಿ ನಾಲ್ಕು ಮಂದಿಗೆ ನಾವು ಒಂದೊಂದು ಒಂದು ಬೈಕ್ ಕೊಡ್ತೀವಿ. 6 ತಿಂಗಳಿಗೆ ಒಂದ್ಸಲ ನಾವು ಲಕ್ಕಿ ಡ್ರಾ ಚೀಟಿ ಬಸ್ತೀವಿ. ನಿಮ್ಮ ಹೆಸರು ಬತ್ತು, ನಿಮ್ಮನ್ನ ಪ್ಲಾಟ್ ನಂಬರ್ ಬತ್ತು, ನಿಮಗೆ ನಾವು ಒಂದು ಆಕ್ಟಿವಾ ಗಾಡಿ ಕೊಡ್ತೀವಿ. 30 40, 30 50, ಆರ್ ಸೈಜ್ ಎಲ್ಲ ಥರ ಪ್ಲಾಟ್ ಅದಾವ, ಫುಲ್ ಏನೇ ಅದಾವ. ಇಂಥ ಅವಕಾಶ ಕಳ್ಕೊಬೇಡ್ರಿ. ಸೊ ನಿಮಗೆ ಪ್ಲಾಟ್ ಬೇಕಾದ್ರೆ ಸ್ಕ್ರೀನ್ ಮೇಲೆ ನಂಬರ್ ಐತಿ, ದಯವಿಟ್ಟು ಕಾಲ್ ಮಾಡ್ರಿ. ನಿಮಗೆ SK developers ಆಫೀಸಿಗೆ ಕರ್ಕೊಂಡು ಹೋಗಿ SK developers ಮಾಲೀಕರಿಗೆ ಭೇಟಿ ಮಾಡಿಸಿ ಈ ಪ್ಲಾಟ್ ನಿಮ್ಮದಾಗಿಸಿ ನಾನು ಮಾಡುವ 100% ಪ್ರಯತ್ನ ಮಾಡ್ತೀನಿ. ಸಿಗೋಣ ಮುಂದಿನ ಒಂದು ಒಳ್ಳೆಯ ವಿಡಿಯೋದೊಂದಿಗೆ. ಅಲ್ಲಿ ತನ ನಮಸ್ಕಾರ.